ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಅದು ತಗೊಂಡಿದ್ದೀನಿ ನಾನು, ಕೊಡಂಗಿಲ್ಲ ಅಂತ ಇದೆ. ಸದಸ್ಯರಿಗೆ ಯಾರಿಗೂ ಕೊಡಂಗಿಲ್ಲ ಅಂತ.
ಕಾನೂನು ಐತೆ. ಗಂಡ ಸರ್ಕಾರಿ ಸದಸ್ಯ ಇದ್ರೆ ಗಂಡನ ಇದ್ರೆ ಕೊಡಬಲ್ಲ, ಗಂಡ ಸರ್ಕಾರಿ ಕೊಂಡಾಗಲ್ಲ ಅದು.
ಯಾವುದು ಕೊಡಂಗಿಲ್ಲ. ಇಲ್ಲ ಅಂದಿದ್ರೆ ಇವ್ರು ಎಲ್ಲಿ ಇವರು?
ಇಲ್ಲ ಇದಾರಲ್ಲ.
ಅವರು ಮಾಡ್ಕೋಬೋದಾಗಿತ್ತು, ಇಲ್ಲ ಅಂದ್ರೆ ಅವರು ಮಾಡ್ಕೋಬೋದಾಗಿತ್ತು, ಇಲ್ಲ ಮಾದೇಶಣ್ಣ ಅವರು ಮಾಡ್ಕೋಬೋದಾಗಿತ್ತು, RI ಮಾಡ್ಕೋಬೇಕಾಗಿತ್ತು, VA ಅವ್ರು ಮಾಡ್ಕೋಬೋದಿತ್ತು, ತಹಶೀಲ್ದಾರ್ ಮಾಡ್ಕೋಬೋದಿತ್ತು,
ಅವ್ರ ಮಿಸಸ್ಗೆ ಮಾಡ್ಬೋದಿತ್ತು. ಹಾಂ, ಹೌದು.
ನಮ್ಮ ಅಪ್ಪನ ಗ್ರ್ಯಾಂಡ್ ಆಗಿದ್ದಾಳ
SP ಅವ್ರು ಮಾಡ್ಕೋಬೋದಾಗಿತ್ತು,
ಹೌದು.
ಇದು ಅದಕ್ಕಿಂತ ಮುಂಚೆ
ಅವರೆಲ್ಲ ಮಾಡ್ಕೋಬೋದಾಗಿತ್ತಲ್ಲ. ಅವ್ರಿಗೆ ಯಾಕೆ ಕೊಡಲಿಲ್ಲ, ಕೊಡೋದಿಲ್ಲ? ಸರ್ಕಾರಿ ನೌಕರರಿಗೆ ಸದಸ್ಯರಿಗೆ ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ.
ರೇಷನ್ ಕೊಡೋದು ಕುಟುಂಬ ಅಂತ ಬರೋದು ರೇಷನ್ ಕಾರ್ಡು.
ಸರ್ಕಾರನೇ ಆದೇಶ ಇದೆ, ಅದು ಕುಟುಂಬ ಸದಸ್ಯರಿಗೆ ಕೊಡಂಗಿಲ್ಲ. ಆಮೇಲೆ ಇನ್ನೊಂದು ಅರ್ಜಿ ಬರ್ತದೆ.
ವಿಚಾರಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡು?
ಕೇಳಿದ್ದು ತಪ್ಪೇ ಅಂತ ಮಾತಾಡಬಾರ್ದಾ?
ನೀನ್ ಸ್ವಂತ ವಿಚಾರ ನೀನ್ ಮನೇಲಿ ಮಾತಾಡ್ಕೊಳ್ಳೋ. ಇಲ್ಲಿ ಏನ್ ಬಂದಿದ್ಯೆ?
ಆದ್ರೆ ಹಂಗೆ ಹೇಳೋಣ, ಹಂಗೆ ಹೇಳೋಣ. ಹಂಗಾದ್ರೆ ಫ್ಯಾಮಿಲಿ ಮ್ಯಾಟ್ರ್ ಅಂತ ಹೇಳಿದ್ರಿ.
ಫ್ಯಾಮಿಲಿ ಮ್ಯಾಟ್ರ್ ಅದು. ನಾವು ಒಬ್ಬ ಬಿಡ್ತೀನೋ ಇಲ್ಲ ಪೂರ್ತಿ ನಾನೇ ಮಾಡ್ಕೋತೀನಿ. ಈ ಪ್ರಾಪರ್ಟಿ ನಮ್ಮಮ್ಮ ನಾನೇ ಮಾಡಿಸ್ಕೋತೀನಿ.
ಸರಿ ಸರಿ.
ಯಾರು ಕೇಳೋ ಅಧಿಕಾರ ಇಲ್ಲ. ನಮ್ಮಮ್ಮ ಕೊಡು ನನಗೆ ಅಷ್ಟೇ.
ಹೇಳಿದ್ರು ನಾಲ್ಕು ಜನ ಕೇಳಬೇಕು, ಯಾರು ಅವ್ರಿಗೆ ಯಾರು ಹುಟ್ಟಾರೋ ಅವರು.
ಸರಿ, ಈಗ ಸ್ಟಾಕು. ಈಗ ಅವ್ರ ಡಾಕ್ಯುಮೆಂಟ್ ಇಸ್ಕೊ ಕೊಡಲಿ.
ಅಪೀಲ್ ಹೋಗ್ಬೇಕ್ರಿ. ಇದೆಲ್ಲ ಏನ್ರಿ ಯಾಕೆ ಕತೆಗಳು?
ಅಪೀಲು ಆಗೈತೆ, AC ಆದೇಶನೂ ಆಗೈತೆ ನಮ್ಮ ತವ.
ಈಗ ಅರ್ಜಿ ಹಾಕೋರೆ ಸರ್, ವಿಚಾರಣೆ ಮಾಡ್ಕೊಂಡು ಸಾಹೇಬ್ರು ಹಾಕೋರೆ.
ಏ ಹಂಗಲ್ಲ ರೀ, ಏನು ಅರ್ಜಿ ಹಾಕ್ತೀರ ಅದನ್ನ ನೀವು? ಫಸ್ಟು ಅರ್ಜಿನ ವೆರಿಫೈ ಮಾಡಿರಿ ನೀವು ಫಸ್ಟು.
ಅದಾಯ್ತು.
ಹಾಂ,
ಈಗ ಇಬ್ರದ್ದು ಏನು ಡಾಕ್ಯುಮೆಂಟ್ ಅದು ಇಸ್ಕೊ ಬಂದವ್ರೆ ಸಾಹೇಬ್ರು, ಇಸ್ಕೊಂಡು ಕೊಡೋದು.
ಇಸ್ಕೊಳ್ಳಿ ಇಸ್ಕೊಳ್ಳಿ ಇಸ್ಕೊಳ್ಳಿ.
ACನೂ ಆದೇಶ ಇದರಲ್ಲೇ ಐತೆ.
ಆಮೇಲೆ ಇನ್ನೊಂದು ನನಗೆ ಒಂಚೂರು ಒಂದು ಸ್ಟೋರಿ ಹೇಳಿ ನನಗೆ ಒಂಚೂರು. ಇದು ಡಿಸ್ಪ್ಯೂಟ್ ಯಾರ್ಯಾರಿಗಿರೋದು ಈಗ?
ಡಿಸ್ಪ್ಯೂಟು ನನಗೂ ಆ ಹುಡುಗಿಗೆ.
ಹೌದಾ? ಏನು ನಿಮ್ಮದೇನೋ ಅವ್ರದ್ದೇನು ಇಲ್ಲಿ ಪಾತ್ರ?
ನಂದು ನಮ್ಮ ಅಪ್ಪನ ಗ್ರ್ಯಾಂಟ್ ಆಗಿದ್ದ ಜಾಗ ಇದು.
ಹಾಂ
84 ನಮ್ಮ ಅಪ್ಪನ ಗ್ರ್ಯಾಂಟ್ ಆಗಿದ್ದು, ಕೈ ಬಿಟ್ಟು ಹೋಗಿದ್ದು RTC. ನಾನು ಇಂಡೀಕರಣ ಮಾಡ್ಕೊಂಡ್ಬಂದು AC appeal ಹೋಗ್ತಾ ಹುಡುಗಿ
Siddaram
ಹಾಂ.
ನನ್ನ ಪರ ಆದೇಶ ಮಾಡ್ಕೊಂಡು ಬಂದೆ. ಯಾಕೆಂದ್ರೆ ನನ್ನ ಡಾಕ್ಯುಮೆಂಟ್ ಎಲ್ಲ ಪಕ್ಕ ಇರೋದಕ್ಕೆ ಆದೇಶ ಮಾಡಿಕೊಟ್ರು ಅಷ್ಟೇ.
ಏ ಅದೇ ಚೆಕ್ ಬಂದು ಹೇಳೋಕೆ ಆಮೇಲೆ ಬಿಡು, ಅವ್ರು ಫೋನ್ ಮಾಡಿ ತಿಳ್ಕೊಂಡೆ.
ಆ ಹುಡುಗಿ 50 ಅರ್ಜಿ ಹಾಕಿರೋದು ಅಷ್ಟೇ.
ಈಗ ಅವ್ರದ್ದು ಏನಿದೆ ಅರ್ಜಿ
ಅವ್ರು 50 ಅರ್ಜಿ ಅವ್ರದ್ದು.
ಹಾಂ
ಹಾಕಿದ್ದಾರೆ?
ಹಾಂ, ನಾನು ಅನುಭವ
ಅನುಭವ ಇರಿದಾರೆ.
ಹಾಂ, ಇರ್ಲಿ ಬಿಡು. ಅಲ್ಲಿ
ಈಗ ಮೊನ್ನೆ ಯಾವುದೋ ಒಂದು AC ಕೊಟ್ಟರು ಇದೈತಲ್ಲ, ಅದೇ ಹಾಂ, ಏನಾಯ್ತದು?
ಇದೇ ಜಾಗ, ಇದೇ ಜಾಗ ನಮ್ಮ ಕಡೆ ತೀರ್ಮಾನ ಆಯ್ತಲ್ಲ.
ನಾನು ಬಂದು AC ಇರೋದು ಬಂದಿದ್ದಲ್ಲ, ನಾನೇ.
ಅದೇ ನಮ್ಮ ಕಡೆ ತೀರ್ಮಾನ ಆಯ್ತಲ್ಲ.
ಹಾಂ, ಏನಂತಾಯಿತು?
ನಾನು ನಮ್ಮ ಕಡೆ ತೀರ್ಮಾನ ಆಯ್ತಲ್ಲ. ಈ ಕೇಸ್ ವಜಾ ಮಾಡೋದಲ್ಲ ಇವತ್ತು, ಇದು ಕೊಟ್ಟದ್ದು ಅರ್ಜಿ ವಜಾ ಆಯಿತು.
ಅರ್ಜಿ ವಜಾ ಆಯಿತಾ? ಅರ್ಜಿ ವಜಾ ಆದಮೇಲೆ ನೀವು DCಗೆ ಹೋಗ್ಲಿಲ್ವಾ? DC ಕೋರ್ಟ್ಗೆ ಹೋಗ್ಬೇಕಲ್ವಾ?
ಇವಾಗ ಅರ್ಜಿ ಹಾಕಿದ್ದೀನಿ, ಇವ್ರಿಗೆ ಏನು ತೀರ್ಮಾನ ನೋಡ್ಬಿಟ್ಟು ಹೋಗ್ತೀನಿ ಅಲ್ಲಿಗೆ.
ಹಾಂ, ಅಲ್ರಿ ನೋಡಿ, ಈಗ ಆಲ್ರೆಡಿ AC court ಒಂದು ಆದೇಶ ಆಗಿರೋದ್ರಿಂದ ಹೇಳಿ ಅಪ್ಪಿಂಜೇನ್ರಿ
ಈಗ ಅರ್ಜಿ ಕೊಟ್ಟರೆ ಎನ್ಕ್ವೈರಿ ಮಾಡ್ಕೊಂಡು
ಏನು ನೀವು ಲೆಟ್ರ್ ಹಾಕಿದಾರ ಸಾಹೇಬ್ರು? ಹಾಕಿದಾರ? ಅವ್ರಿಗೆ ತಲೆ ಕೆಟ್ಟೋಗಿದೆ ಅಂತ, ತಲೆ ಕೆಟ್ಟೋಗಿದೆ ಅಂದ್ರೆ ಅವ್ರಿಗೆ ತಹಸೀಲ್ದಾರ್ ವಿಚಾರ ಗೊತ್ತಿರಲಿಲ್ಲ ಇದು, ತಿಳ್ಕೊಳ್ರಿ. ಅವ್ರು ಪೂರ್ಣ ಓದಿರಲ್ಲ ಪಾಪ ಅವರು, ಓದಿದ್ರೆ ಕಳ್ಸೋದಿಲ್ಲ ಅವರು.
ಬಾರೋ ನೋಡು ಅರ್ಜಿ. ಈಗ ಮಹಮ್ಮದ್ ಇಸ್ಮಾಯಿಲ್ ಯಾರ್ರೀ
ನಾನು
ನೀವು ಇವ್ರು ಯಾರು ಕೊಟ್ಟು ಇವ್ರು ಇವ್ರದ್ದು ಏನಾರು ಪತ್ರ ಯಾರು ಯಾರು
ಇವ್ರು ರದ್ದು ಮಾಡಿಕೊಡಿ ಅಂತ ಇವರು ಈ
ರದ್ದು ಮಾಡಿಕೊಡಿ ಅಂತನಾ? ಇದು ರದ್ದು ಮಾಡಿಕೊಡಿ ಅಂತನಾ? ಏನು ಕಾರಣ ಕೊಟ್ಟಿದ್ದಾರೆ?
ಕಾರಣ ಅವರು ದಾಖಲೆನ ಸೃಷ್ಟಿಸಿ ತಿದ್ದಿ MR number 92 ದರಖಾಸ್ತು ಮಾಡ್ಕೊಂಡು ಮಂಜೂರು ಮಾಡಿಸ್ಕೊಂಡವ್ರೆ ಅಂತ ಅವ್ರ ಆಪಾದನೆ.
ಹ್ಞೂ ಹ್ಞೂ ಅನುಭವದ ಬಗ್ಗೆ ಹಾಕಿದಾರಾ?
ಅನುಭವದ ಹಾಕಿದಾರ?
ಇದ್ದಿದ್ದಾರೆ, ಮಾಡಿದ್ದಾರೆ.
ಅದು ಸರ್ ತಿದ್ದಿರೋದು ಇಲ್ತಿದ್ದಲ್ಲ.
ಆಮೇಲೆ ಇವರ ತಾಯಿ ಇವ್ರ ತಾಯಿ ಸರ್ಕಾರಿ ನೌಕರರಾಗಿದ್ದಾರೆ.
ಹಾಂ ಸರ್ ಸರ್ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ಅದು ಅದೇನಾರು ಮಾಡ್ಕೊಳ್ಳಿ ಸರ್. ಸರ್ಕಾರಿ ನೌಕರಾಗಿದ್ದಾರೆ ತಾಯಿ ಅಂದಾಗ ಇದು ಸ್ಪಾಟ್ ವೆರಿಫಿಕೇಶನ್ ಯಾಕೆ ಬರ್ತೀರ ನೀವು?
ಆಗಿದ್ದಾರೆ, ಅದರಿಂದ ಇವ್ರ ಮೇಲೆ ಸೂಕ್ತ ಕ್ರಮ ತಗೊಳ್ಳಿ ಅಂತ
ಸೂಕ್ತ ಕ್ರಮ ತಗೊಳ್ರಿ. ಇಲ್ಲಿ possession is not question here. This document is the question. You have to verify the document there. ಅವ್ರದ್ದು ಕ್ಲಾಸ್, ಅವ್ರು ಯಾವಾಗ ಸರ್ಕಾರಿ ಕೆಲಸ ಸೇರ್ಕೊಂಡ್ರು, ಆ ಅವ್ರು ಸೇರ್ಕೊಂಡ್ಮೇಲೆ ಅವ್ರ ಆದೇಶ ಅವ್ರಿಗೆ ಮಂಜೂರಿ ಆಗಿದೆ, ಅದಕ್ಕೆ ಮುಂಚೆ ಆಗಿದೆ. You have to verify. ಈ ಸ್ಪಾಟ್ ವೆರಿಫಿಕೇಶನ್ ಬರೋ ಅಗತ್ಯ ಇಲ್ಲ ರೀ. ನೀವು ಇಷ್ಟು ನಾಳೆ ಸಾಹೇಬ್ರಿಗೆ ಗೊತ್ತಿಲ್ಲ ರೀ, ನೀವು ತಿಳಿ ಹೇಳ್ಬೇಕು ಅವ್ರಿಗೆ, ತಿಳಿ ಹೇಳ್ಬೇಕು ಸಾಹೇಬ್ರಿಗೆ.
ಸಾಹೇಬ್ರು ಹೇಳಿದ್ರಲ್ಲ, ಹೋಗಿದ್ ಬಾ ಅಂತ. ಹೋಗಿದ್ದು ಒಂದು ರೌಂಡು ನಡಪ, ಅವ್ರ document ಏನ್ ಕೊಡ್ತಾರೆ, ಇವ್ರ ಡಾಕ್ಯುಮೆಂಟ್ ಏನ್ ಕೊಡ್ತಾರೆ, ಈಸ್ಕೊಂಡು ಬಾಪ್ಪ ಅಂತ ಹೇಳಿದ್ರು.
ತಹಶೀಲ್ದಾರ್ ಸಾಹೇಬ್ರಿಗೆ ವಿಚಾರ ಗೊತ್ತಾಗಿಲ್ಲ ನೋಡಿ. Question, what is the question? ನೋಡಿಯಪ್ಪ, ನೋಡಿಯಪ್ಪ, ನೋಡಿ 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 ನೋಡಿ, ಹೇಳ್ತೀನಿ ಕೇಳಿ. ಅವರು ಸಾಹೇಬ್ರು ಸರಿ ನೋಡಿಲ್ಲ ಅನ್ಸುತ್ತೆ. ಫಸ್ಟು ಇಲ್ಲಿ ಕ್ವಶನ್ ಆಗಿರೋದು ಡಾಕ್ಯುಮೆಂಟ್ ಬಗ್ಗೆ. ತಿದ್ದಿದ್ದಾರೆ, ತೀಡಿದ್ದಾರೆ, ಮತ್ತೆ ಮಾಡಿದ್ದಾರೆ ಅಂತ. You have to verify the document and take the action.
ಈಗ Good question. ಇದು ನಾನು ಹೇಳೋದು ಇದೇನೆ ಸರ್, ನಿಮಗೆ ವೆರಿಫೈ ಆಗಬೇಕು, ಲ್ಯಾಬ್ಗೆ ಕಳಿಸ್ಬೇಕು. ಯಾವಾಗ ಏನಾಗಿದೆ, ತಿದ್ದವರ ಪದ್ದವರೆ ಲ್ಯಾಬ್ಗೆ ಹಾಕಿ ಬರೆದು ಬಿಸಾಕಿ.
ಅದೆಲ್ಲ ಸಿವಿಲ್ ಕೋರ್ಟಲ್ಲಿ ಮಾಡ್ಕೊಳ್ತಾರೆ.
ನೀವು ಇಲ್ಲಿ ಬರಂಗೇ ಇಲ್ಲ. ನೀವು ಲ್ಯಾಬ್ಗೆ ಹಾಕಿ ಸರ್, ಯಾವಾಗ ತಿದ್ದವ್ರೆ ಏನಾಗವ್ರೆ,
ಆಮೇಲೆ
ಲ್ಯಾಬ್ ಇರಕ್ಕಾಗಲ್ಲ ಇವ್ರ
ಲ್ಯಾಬ್ ಇದೆಯಲ್ಲ, ಲ್ಯಾಬ್ ಇದೆಯಲ್ಲ, ಲ್ಯಾಬ್ಗೆ ಹಾಕಿ.
ನೋಡೇಶ್, ಎಲ್ಲಿ
ಅವ್ರು ಹೇಳ್ತಾರ ಸರಿ,
ಕೋರ್ಟಿಗೆ
ಬಸವರಾಜ್,
ಅದು 100ಕ್ಕೆ 100 ಸತ್ಯ ಅವರು ಹೇಳ್ತಾರೋ ಮಾತು.
ಇಲ್ಲ ಇಲ್ಲ.
ಬಸವರಾಜು, ನಿಮ್ಗೆ ನೀವೆಲ್ಲ ಮುಂದೆ ಆಫೀಸರ್ಗಳಾಗಂಥವ್ರು.
ನಾನು ಸುಳ್ಳು ಅಂತ ಹೇಳ್ತಾ ಇಲ್ಲ ಸ್ವಾಮಿ. ಹಾಂ
ಅದು what kind of the ಇದು ಅಬ್ಜೆಕ್ಷನ್ is there?
ಈಗ ಅಲ್ಲ, ಯಾರೇ ಈಗ ಅರ್ಜಿ ಕೊಟ್ಟರೆ ಬರ್ಬೇಕಲ್ಲ ಸರ್ ಈಗ ಅಲ್ವಾ?
ಯಾಕೆ ಬರ್ತೀರಿ? ಅದು ಕ್ವಶನ್ ಆಗಿರೋದು ಯಾವ್ದಕ್ಕೆ ರೀ?
ಈಗ ಕಳ್ಸಿರ್ತಾನೆ ಅರ್ಜಿ.
It is belong to only the verification of the documents, not
ಇನ್ನೊಂದು
good question ಅವ್ರು ಕೇಳ್ತಾ ಇರೋದು, ಗುಡ್
for the possession.
ಮೂರ್ತಿಯವರೇ, ಅವರು ಅಲ್ಲಿ ಇನ್ಫಾರ್ಮ್ ಮಾಡಿದ್ದಾರೆ ಯಾರು ಅವ್ರ ಆಫೀಸರು, ಅವ್ರು ಬರೋದು ಅವ್ರ ಕರ್ತವ್ಯ.
ಕ್ವಶನ್.
ಹಂಗಲ್ಲ ರೀ.
That's not duty ಯಾರ್.
ನೋಡಿ, ತಹಶೀಲ್ದಾರರು ಗಮನಿಸಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಗಮನಿಸ್ಬೇಕು ಅವರು,
ಅಟ್ಲೀಸ್ಟ್ ನೀವು ನೋಡಿ, ತಹಶೀಲ್ದಾರ್ ತಪ್ಪಿಲ್ಲ, ಆಯ್ತಾ?
ಒಳ್ಳೆ ಪಾಯಿಂಟ್ ಅದು.
ಸರ್ ಇನ್ನೊಂದು ಸರ್, ಇದು ವ್ಯವಹಾರ ಹೆಂಗಿರ್ತದೆ ಗೊತ್ತಾ?
ಗಮನಿಸಿಲ್ಲ.
ಇದು ಒಂದ್ ಜಾಗ ಇಲ್ಲ ನಿಮಿಷ ಇರೋಣ.
ಇರೋಣ, ನಿನ್ಗೆ ಗೊತ್ತಿಲ್ಲ ಇಲ್ಲ ಕಣಣ್ಣ, ಏನು ಹೇಳ್ಬೇಡ ಕಣಣ್ಣ. ಅವ್ರು ಹೇಳ್ತಾರ ಅದು 100ಕ್ಕೆ 100 ಸತ್ಯ. ಇವ್ರು ಇಲ್ಲಿಗೆ ಬರಂಗಿಲ್ಲ. ಇವ್ರು ಏನಿದ್ರು ವೆರಿಫಿಕೇಶನ್ ಮಾಡಬೇಕು ಡಾಕ್ಯುಮೆಂಟ್.
ಆ್ಯಂಡ್ ಆಲ್ಸೋ ನೋಡಿ ನೋಡಿ ನೋಡಿ, ಒಂದು ಮಾತು ಹೇಳ್ತೀನಿ ಕೇಳಿ.
ಏನಂದ್ರೆ ಇವ್ರು ಇದು ಮಾಡಬೇಕು, ತಿದ್ದವ್ರೆ ಪದ್ದವ್ರೆ ಅಂತ ಹೇಳ್ಬಿಟ್ಟು ಲ್ಯಾಬ್ಗೆ ಕಳಿಸ್ಬೇಕು ಅವರು.
ಈಗ ಆಲ್ರೆಡಿ ಇಶ್ಯೂ AC ಮುಂದೆ ಹೋಗಿದೆ. AC ಮುಂದೆ ಹೋಗಿ ನಿಮ್ದು 57 ಅರ್ಜಿ ಹಾಕೋದು ವಜಾ ಆಗಿದೆ.
ಆಮೇಲೆ ಇನ್ನೊಂದೇನಂದ್ರೆ ಎರಡನೇ ಹಿರಂಗೆ ಯಾವುದೂ ಕೇಸ್ ಆಗೋದಿಲ್ಲ, ಅದು ನಮ್ಗೆ ಗೊತ್ತಿರೋದು.
ನಾನೇ ಅದಕ್ಕೆ ಸ್ಟೇಟ್ಮೆಂಟ್ ಹಾಕಿದ್ದೆ, ಅರ್ಥ ಆಯ್ತಾ? ಅವ್ರ ಹತ್ರ ಕೆಲಸ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾನು ಆಯ್ತಾ ಆಯ್ತಾ, ಅದನ್ನ ಚಾಲೆಂಜ್ ಮಾಡ್ರಿ, ಅದನ್ನ ಚಾಲೆಂಜ್ ಮಾಡ್ಬೇಕಪ್ಪ, ಅದನ್ನ ಚಾಲೆಂಜ್ ಮಾಡ್ಕೊಳ್ಳಿ, ನೀವು ಚಾಲೆಂಜ್ ಮಾಡ್ಕೊಳ್ಳಿ, ಕೋರ್ಟ್ ಮುಂದೆ ಹೋಗಿ ಚಾಲೆಂಜ್ ಮಾಡ್ಕೊಳ್ಳಿ.
ಎರಡು ಹಿರಂಗೆ ಕೇಸ್ ಆಗೋಯ್ತದ ಸರ್, ಯಾವುದೇ ಕಾರಣಕ್ಕೆ ಆಗೋದಿಲ್ಲ. ಅದಿರಲಿ. ಈಗ ನೀವು ವೆರಿಫೈ ಮಾಡಿ ಸರ್. ಇವರು ಅಣ್ಣವ್ರು ಹೇಳಿದ್ಮೇಲೆ ನೀವು ವೆರಿಫೈಗೆ ಹಾಕಿ, ಡಾಕ್ಯುಮೆಂಟ್ ವೆರಿಫೈ ಮಾಡಿಸಿ, ಒರಿಜಿನಲ್ ಎಲ್ಲಿದೆ ಅಂತ ತರಿಸಿ, ತಿದ್ದಿರೋದು ಅದರಲ್ಲೇ ಇದೆ ತೋರಿಸಿ, ಏನಿದೆ ಲ್ಯಾಬ್ಗೆ ಕಳಿಸಿ, ಯಾವಾಗ ಏನಾಗಿದೆ ಅಂತ ಮಾಡಿಸಿ, ಅಷ್ಟೇನೆ.
ನೋಡ್ರಿ, ಅದನ್ನ ಏನಾರ ಮಾಡಲಿ. It is this case belongs to only the for document verification, not for the possession and enjoyment. There is no question regarding the possession is being absolute possession.
Sir ಇನ್ನೊಂದು ಸರ್, ನೀವು ಇನ್ನೊಂದು
ಬನ್ನಿ ಬನ್ನಿ
तो बोलो
ಇವ್ರು
ಬನ್ನಿ,
इंग्लिश में बोलो जी,
ಹೇಳಂಗಿಲ್ವಲ್ಲ.
ಆಯ್ತಾ?
तुम्हें बोलो जी इंग्लिश में।
ए इंग्लिश का बात नहीं, नाले हमारे समझ वो नहीं बोल रहा हूँ।
तुम ना आता ना आता बोलता है, तुम ना बोलो जी, ए बोलो जी तुम्हें।
ಏ ಆಫೀಸರು ಅಲ್ಲಿ
ಏನೋ ಅವ್ಯವಹಾರ ಮಾಡ್ಬಿಟ್ಟಿದ್ದೀನಿ ಅಂತ ಹಾಕಿದ್ದಾನೆ ನನ್ನ ಮೇಲೆ.
ಇದೇ ನರಸಿಂಹಮೂರ್ತಿ ನಮ್ಮ ಮೇಲೆ, ಇವನು ನರಸಿಂಹಮೂರ್ತಿ ಮೇಲೆ ಏನೋ ಹಾಕಿಲ್ಲ ನಾನು, ನಾನು ಹಾಕಿಲ್ಲ ಕಣ
ಹಾಕಿದ್ಯಾ ಕಣಯ್ಯ ನೀನು, ಹಾಕಿದ್ಯಾ ನೀನು?
ನಿಮ್ಮ ಹತ್ರ ಅಲ್ಲ
ಹಾಗೆಲ್ಲ ಹಾಕಂಗಿಲ್ಲ, ನಾನು ಸುಮ್ಮನೆ ಇದ್ದೀನಿ.
ನಿನ್ನ ಮೇಲೆ, ನಾನು ನಿನ್ನ ಮೇಲೆ ಹಾಕಿಲ್ಲ ಕಣಯ್ಯ, ನಿನ್ನ ಹೆಸರು ಸೇರ್ಸಿ ಹಾಕಿದ್ದೀನ ನಾನು, ನಿನ್ನ ಹೆಸರು ಸೇರ್ಸಿ ಹಾಕಿಲ್ಲ ನಾನು.
ನಾನು ಪಬ್ಲಿಕ್ಕಲ್ಲಿ ತೋರಿಸ್ಲಾ ತೋರಿಸ್ಲಾ ತೋರಿಸ್ಲಾ?
ತೋರ್ಸೋಣ, ನೀನು ತೋರಿಸು.
ಗೊತ್ತಾಯ್ತಾ? ಅವೆಲ್ಲ ನೋಡಿ, ನಾನು ನೋಡು, ನಾನು ಕಾನೂನು ಬಿಟ್ಟು ಹೋಗ್ಬಾರ್ದು ಅಂತ ಸುಮ್ಮನಿದ್ದೀನಿ.
ಕಾನೂನು ಬಿಟ್ಟು ಏನಾಯ್ತು? ಕಾನೂನು ಬಿಟ್ಟು ಹೋದ್ರೆ ಏನಾಗುತ್ತೆ?
ನರಸಿಂಹಮೂರ್ತಿ ಬೋಗಸ್ ಮಾಡಿದ್ರೆ ಅದು ಮಾಡಿದ್ರೆ ಆಗ್ತೀಯಲ್ಲ, ಏನ್ ಮಾಡ್ತೀನಿ ನಾನು? ತಗೊಂಬಲ್ಲಿ, ತೋರ್ಸಿಲ್ಲಿ. ಏ, ನೋಡ್ರಿ, ನೋಡ್ರಿ, ನೋಡಿ. ನನ್ನ ಮೇಲೆ ಕಂಡು ಕೊಡ್ತಾನ್ರಿ ಇವ್ನು.
ಎಲ್ಲಿ?
ಎಲ್ಲಿ ತೋರ್ಸು, ಒಂದು ತೋರ್ಸು, ಒಂದ್ ತೋರ್ಸ್ರಿ. ನರಸಿಂಹಮೂರ್ತಿ ಏನಾದ್ರು ಮಾಡು, ಒಂದ್ ತೋರ್ಸಿಲ್ಲಿ.
ಅಧಿಕಾರಿಗೆ ನೀವು
ಯಾರು ದುಡ್ಡು ಕೊಟ್ಟಿದ್ದೀನಿ ನನಗೆ?
ನಾನು ಹಾಕಿರೋ
ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನೀನು.
ಮಾತಾಡ್ಬೇಕು.
ಸುಳ್ಳು ಕಂಪ್ಲೇಂಟ್ ಕೊಡ್ತೀನಿ ನೀನು. ಸುಳ್ಳು ಕಂಪ್ಲೇಂಟ್.
ಇವರು ಕೋರ್ಟಲ್ಲಿ ವೆರಿಫಿಕೇಶನ್ ಮಾಡಿ ಮಾಡ್ಲೇಬೇಕು.
ಬರಂಗಿಲ್ಲ ರೀ ಅದು.
ಸರ್, ಸರ್,
ನೋಡಿ, ನಿಮ್ಮ ಹೆಸರೇನ್ರಿ?
ವೆರಿಫಿಕೇಶನ್ ಮಾಡಿ ಈಗ ಇಲ್ಲಿ ಉಳುಮೆ ಯಾರು ಮಾಡ್ತಾವ್ರೆ? ನಾವು ಮಾಡ್ತಾ ಇದೀವಿ 50 ವರ್ಷದಿಂದ ಅಂತ.
ಕಲೀಮುಲ್ಲಾ ಅವರು ಇಲ್ಲಿ ಉಳುಮೆ ಮಾಡ್ತಾ ಇದ್ರ ಇಲ್ಲ ಕೇಳಕ್ ಬಂದಿರೋದವರು. ನಾವೆಲ್ಲ ಇವರೆಲ್ಲ ಬಂದಿರೋದು.
ಯಾಕೆ ಬಂದ್ರು? ಯಾಕೆ ಬಂದ್ರು?
ಕಲೀಮುಲ್ಲಾ ಅವರು ಇಲ್ಲಿ ಉಳುಮೆ ಮಾಡ್ತಾ ಇದ್ರ?
ಈಗ ಕ್ವಶನ್ ಇಲ್ವಲ್ಲ ಅಲ್ಲಿ?
ಹೆಸರು ಬಂದಿದ್ದಲ್ಲ ಅಲ್ಲಿ.
ಹೆಸ್ರು ಕೂತ್ಕೊಂಡ್ರಿ, ಅಲ್ಲಿ ಅಲ್ಲಿ ಡಾಕ್ಯುಮೆಂಟ್ ಬೋಗಸ್ ಆಗಿದೆ, ಅದು
ಕಲೀಮುಲ್ಲಾ ಅವ್ರು ಅವ್ರ ಹೆಸರು ಇಲ್ಲ ಸರ್, ಕೇಳಿ ಒಂದು ನಿಮಿಷ.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.